ನಮಸ್ತೆ ಎಲ್ರಿಗೂ. ನಾನಿವತ್ತು ಬೀಟ್ರೂಟಿಂದ ಒಂದು ಹಲ್ವ ಮಾಡೋದನ್ನು ತೋರಿಸ್ತಾ ಇದ್ದೇನೆ. ನಾನಿಲ್ಲಿ ಸಕ್ಕರೆ ಅಲ್ಲ, ಬೆಲ್ಲದಿಂದ ಮಾಡ್ತಾ ಇದ್ದೇನೆ. ಬೀಟ್ರೂಟನ್ನು ಕೆಲವರು ಇಷ್ಟಪಡೋದಿಲ್ಲ, ಅಂಥವ್ರು ಈ ರೀತಿ ಮಾಡಿ ತಿನ್ಕೋಬೋದು. ಯಾಕಂದರೆ ಬೀಟ್ರೂಟಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ರೆಸಿಪಿ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಕಪ್ಪಷ್ಟು ಬೆಲ್ಲದ ಪೌಡ್ರ್ ಹಾಕ್ತಾ ಇದ್ದೇನೆ. ಅದೇ ಕಪ್ ಅಳತೆಯಲ್ಲಿ ಅರ್ಧ ಕಪ್ನಷ್ಟು ನೀರು ಹಾಕ್ಕೋಬೇಕು. ಹೈ ಫ್ಲೇಮೇ ಇಟ್ಕೊಂಡು ಈ ಬೆಲ್ಲವನ್ನು ಕರಗಿಸಬೇಕು. ಇಲ್ಲಿ ಯಾವುದೇ ಪಾಕದ ಅಗತ್ಯ ಇಲ್ಲ, ಬೆಲ್ಲ ಕರಗಿದರೆ ಸಾಕು. ಈಗ ಬೆಲ್ಲ ಎಲ್ಲ ಕರಗಿದೆ, ಸ್ವಿಚ್ ಆಫ್ ಮಾಡಿ ಈ ಬೆಲ್ಲದ ನೀರನ್ನು ಹಾಗೆ ಇಡ್ತಾ ಇದ್ದೇನೆ. ನಂತರ ಒಂದು ಮಿಕ್ಸಿ ಜಾರಿಗೆ ಎರಡು ಕಪ್ಪಷ್ಟು ತುರಿದಿರುವಂಥ ಬೀಟ್ರೂಟನ್ನು ಹಾಕ್ತಾ ಇದ್ದೇನೆ. ಅದಕ್ಕೆ ಒಂದು ಕಪ್ಪಷ್ಟು ನೀರು ಹಾಕಿ ನಯ ರುಬ್ಕೊಳ್ಬೇಕು. ಈಗ ರುಬ್ಬಿರುವಂಥ ಬೀಟ್ರೂಟ್ ಜ್ಯೂಸನ್ನು ಒಂದು ಪ್ಯಾನಿಗೆ ಸೋಸ್ಕೊಳ್ಬೇಕು. ನಾನಿಲ್ಲಿ ಸ್ಟವ್ ಇನ್ನೂ ಆನ್ ಮಾಡ್ಕೊಂಡಿಲ್ಲ, ಅದಕ್ಕಿಂತ ಮೊದಲೇ ಇದನ್ನು ಈ ಪ್ಯಾನ್ಗೆ ಸೋಸ್ಕೊಂಡು ಇಟ್ಕೊಳ್ಬೇಕು. ಈ ರೀತಿ ಒಂದು ಸ್ಪೂನ್ ಸಹಾಯದಿಂದ ಅದರ ರಸವನ್ನೆಲ್ಲ ಹಿಂಡಿ ತೆಗಿಬೇಕು. ನಂತರ ಅರ್ಧ ಕಪ್ಪಷ್ಟು ನೀರನ್ನು ರುಬ್ಬಿರುವಂಥ ಮಿಕ್ಸಿ ಜಾರಿಗೆ ಹಾಕಿ ಹಿಂಡಿದ ಈ ಬೀಟ್ರೂಟ್ಗೆ ಸೇರಿಸ್ಕೊಂಡು ಮತ್ತೆ ಚೆನ್ನಾಗಿ ಅದನ್ನು ಹಿಂಡಬೇಕು. ಹಿಂಡಿ ಅದರ ರಸ ಎಲ್ಲ ತೆಗಿಬೇಕು. ಬೀಟ್ರೂಟು ರುಬ್ಬಬೇಕಾದ್ರೆ ಒಂದು ಕಪ್ ನೀರು ಹಾಕಿದ್ದೇನೆ, ನಂತರ ಇವಾಗ ಅರ್ಧ ಕಪ್ ಹಾಕಿದ್ದು. ನಂತರ ಹಿಂಡಿರುವಂಥ ಬೀಟ್ರೂಟ್ ಜ್ಯೂಸ್ಗೆ ನಾವಿಲ್ಲಿ ಬೆಲ್ಲದ ನೀರನ್ನು ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಸೋಸ್ಕೊಳ್ಬೇಕು. ಆಮೇಲೆ ಇಲ್ಲಿ ಕಾರ್ನ್ಫ್ಲೋರ್ ಸೇರಿಸ್ತಾ ಇದ್ದೇನೆ. ಇಲ್ಲಿ ಐದು ಸ್ಪೂನಷ್ಟು ಕಾರ್ನ್ಫ್ಲೋರನ್ನು ನಾವು ಸೇರಿಸ್ಬೇಕಾಗ್ತದೆ. ಇದೆಲ್ಲ ಹಾಕಿದ ನಂತರ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದೆಲ್ಲ ಹೊಂದಿಕೊಳ್ಬೇಕು. ಅದರಲ್ಲಿ ಕಾರ್ನ್ಫ್ಲೋರು, ಬೆಲ್ಲದ ನೀರು ಮತ್ತು ಈ ಬೀಟ್ರೂಟ್ ಜ್ಯೂಸ್ ಎಲ್ಲ ಚೆನ್ನಾಗಿ ಹೊಂದಿಕೊಳ್ಬೇಕು. ಅಲ್ಲಿ ತನಕ ಮಿಕ್ಸ್ ಮಾಡ್ಕೋಬೇಕು. ನಂತರ ನೋಡಿ, ಈಗ ನಾನು ಸ್ಟವ್ ಆನ್ ಮಾಡ್ತಾ ಇದ್ದೀನಿ. ಆನ್ ಮಾಡಿ ಹೈ ಫ್ಲೇಮಲ್ಲೇ ಕೈ ಬಿಡದೇನೆ ಕಲಿಸ್ಬೇಕು. ಫ್ಲೇಮ್ ಹೈಯಲ್ಲೇ ಇರಲಿ. ನೋಡಿ, ಈಗ ಒಂದು ಹತ್ತು ನಿಮಿಷ ಆಗಿದೆ. ಹತ್ತು ನಿಮಿಷ ಆದ ನಂತರ ನೋಡಿ ಇಷ್ಟು ದಪ್ಪ ಬರ್ತದೆ. ಈಗ ಫ್ಲೇಮನ್ನು ಲೋ ಇಟ್ಕೊಂಡು ಒಂದು ಸ್ಪೂನಷ್ಟು ತುಪ್ಪ ಹಾಕಿ ಈ ರೀತಿ ಮಿಕ್ಸ್ ಮಾಡಬೇಕು. ಒಂದು ಐದು ನಿಮಿಷ ತನಕ ಮಿಕ್ಸ್ ಮಾಡ್ತಾ ಹೋಗಿ. ನೋಡಿ, ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ನಂತರ ಐದು ನಿಮಿಷ ಆದ ನಂತರ ಮತ್ತೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಬೇಕು. ಮತ್ತು ಅದೇ ರೀತಿ ಕಲಿಸ್ತಾ ಹೋಗಬೇಕು. ಹೀಗೆ ಒಂದೆರಡು ಮೂರು ಸ್ಪೂನಷ್ಟು ತುಪ್ಪವನ್ನು ಐದು ನಿಮಿಷಕ್ಕೊಮ್ಮೆ ಸೇರಿಸ್ತಾ ಹೋಗಬೇಕು. ತುಪ್ಪ ಚೆನ್ನಾಗಿ ಹೀರ್ಕೊಳ್ಬೇಕು. ಅದಕ್ಕೆ ಐದು ನಿಮಿಷ ತನಕ ಈ ರೀತಿ ಕೈ ಬಿಡದೇ ಕಲಿಸ್ಕೊಳ್ಬೇಕು. ನೋಡಿ, ಇಪ್ಪತ್ತೈದು ನಿಮಿಷ ನಂತರ ಈ ರೀತಿ ತಳ ಬಿಟ್ಟು ಕೊಡ್ತಾ ಇದೆ. ಅಂದರೆ ಇದು ಆಗಿದೆ ಅಂತೇಳಿ ಅರ್ಥ. ಇಷ್ಟಾದರೆ ಸಾಕು. ತುಂಬ ಮಿಕ್ಸ್ ಮಾಡ್ತಾ ಹೋದರೆ ಹಲ್ವ ಗಟ್ಟಿಯಾಗಿಬಿಡ್ತದೆ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಕು ಈ ಹಲ್ವ ರೆಡಿ ಆಗಲಿಕ್ಕೆ. ನಂತರ ನಾನಿಲ್ಲಿ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ತಾ ಇದ್ದೇನೆ. ನಂತರ ಸ್ವಲ್ಪ ಗೋಡಂಬಿ, ನೀವು ಯಾವುದೇ ಡ್ರೈ ಫ್ರೂಟ್ಸ್ ಬೇಕಾದ್ರೆ ಹಾಕ್ಕೊಳ್ಳಿ. ನಾನಿಲ್ಲಿ ಗೋಡಂಬಿಯನ್ನು ಫ್ರೈ ಮಾಡಿಕೊಳ್ಳಿಲ್ಲ, ಹಾಗೆ ಹಾಕ್ತಾ ಇದ್ದೇನೆ. ಈಗ ಚೆನ್ನಾಗಿ ಒಂದು ಸಲ ಎಲ್ಲ ಮಿಕ್ಸ್ ಮಾಡಿಕೊಳ್ಬೇಕು. ನೋಡಿ, ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಇಷ್ಟಾದರೆ ಸಾಕು. ಈ ರೀತಿ ನೋಡಿ ತುಂಡು ತುಂಡಾಗಿ ಬೀಳಬೇಕು. ಈ ರೀತಿ ಆಗೋ ತನಕ ನಾವು ಕೈ ಆಡಿಸ್ತಾನೆ ಇರಬೇಕು.
ನಾನು ಇಲ್ಲಿ ಒಂದು ಟಿನ್ನಿಗೆ ಮೊದಲೇ ತುಪ್ಪ ಎಲ್ಲ ಸವರಿ ಇಟ್ಕೊಂಡಿದ್ದೆ. ನಂತರ ಅದಕ್ಕೆ ಈ ಮಾಡಿಟ್ಟಿರುವಂಥ ಹಲ್ವವನ್ನು ಹಾಕ್ತಾಯಿದ್ದೀನಿ. ಹದ ನೋಡ್ಕೊಳ್ಳಿ ಹೇಗಿದೆ ಅಂತ. ಇಷ್ಟು ಗಟ್ಟಿಯಾಗಿರಬೇಕು. ತುಂಬ ತೆಳುವಾದ್ರೂ ಅದು ಪೀಸ್ ಮಾಡಲಿಕ್ಕೆ ಬರುವುದಿಲ್ಲ. ಇದೆಲ್ಲ ಹಾಕಿದ ನಂತರ ಒಂದು ಸಲ ಈ ರೀತಿ ಟ್ಯಾಪ್ ಮಾಡಿಕೊಳ್ಬೇಕು. ನಂತರ ಅದನ್ನು ಕಂಪ್ಲೀಟಾಗಿ ತಣಿಲಿಕ್ಕೆ ಬಿಡಬೇಕು. ಈಗ ಒಂದು ಗಂಟೆ ಕಳೆದಿದೆ, ಪೂರ್ತಿಯಾಗಿ ತಣದಿದೆ ಇದು. ಇದನ್ನೀಗ ಡಿಮೋಲ್ಡ್ ಮಾಡುವ. ನೋಡಿ, ಸುಲಭವಾಗಿ ಬಿಟ್ಕೊಡ್ತದೆ ಇದು. ಎಷ್ಟು ಸಾಫ್ಟಾಗಿದೆ ಅಂದರೆ ಈಸಿಯಾಗೇ ಕಟ್ ಮಾಡ್ಕೊಳ್ಬೋದು. ನಾವು ಜಾಸ್ತಿ ಹೊತ್ತು ಬೇಯಿಸಿ ಪಾಕ ಏನಾದರೂ ಗಟ್ಟಿಯಾದರೆ ಕಟ್ ಮಾಡಲಿಕ್ಕೂ ನಮಗೆ ಕಷ್ಟ ಆಗ್ತದೆ ತಣದ ಮೇಲೆ. ಅದಕ್ಕೆ ಪಾಕ ಸರಿಯಾಗಿರಬೇಕು. ಮಕ್ಕಳು, ದೊಡ್ಡವರು ಎಲ್ಲರೂ ಇಷ್ಟಪಡ್ತಾರೆ, ಅಷ್ಟು ಟೇಸ್ಟಿಯಾಗಿದೆ ಈ ಹಲ್ವ. ಈ ರಕ್ತಹೀನತೆ ಎಲ್ಲ ಇದ್ದವರು ಹಿಮೋಗ್ಲೋಬಿನ್ ಜಾಸ್ತಿ ಆಗಲಿಕ್ಕೆ ಬೀಟ್ರೂಟನ್ನು ಬೇರೆ ಬೇರೆ ರೀತಿಯಲ್ಲಿ ರೆಸಿಪಿ ಮಾಡಿ ತಿನ್ಬೋದು. ಇದರಲ್ಲಿ ಕಬ್ಬಿಣಾಂಶ ಇರೋದ್ರಿಂದ ರಕ್ತ ಜಾಸ್ತಿ ಆಗಲಿಕ್ಕೆ ಇದು ತುಂಬ ಹೆಲ್ಪ್ ಮಾಡ್ತದೆ. ಅಷ್ಟೇ ಅಲ್ಲದೆ ಈ ಬಿ ಪಿ ಇದ್ದವರಿಗೆ ಮತ್ತು ಮೆದುಳಿನ ಆರೋಗ್ಯಕ್ಕೆ, ಹೃದಯ ಸಮಸ್ಯೆ ಇದ್ದವರು ಇವರೆಲ್ಲ ಬೀಟ್ರೂಟ್ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬೇರೆ ಬೇರೆ ರೀತಿಯ ರೆಸಿಪಿ ಮಾಡಿ ತಿನ್ಕೊಳ್ಬೋದು. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡಿ, ಮತ್ತು ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you for watching and have a nice day.